ನಮಸ್ಕಾರ ಎಲ್ಲರಿಗೂ. ಈ ಥಂಡಿದಿಂದಾಗ ಏನಾಗ್ತೈತಿ ಅಂತಂದ್ರೆ ಬಾಯಿಗೆ ಒಟ್ಟು ಏನೂ ರುಚಿ ಹತ್ತಿರಂಗಿಲ್ಲ. ಅವಾಗ ಒಂದು ಖಾರ ಖಾರಾಗಿ ಏನ್ರಿ ತಿನ್ಬೇಕಂತ ಅನಿಸ್ತಿರ್ತೈತಿ. ನಿಮಗೂ ಹಂಗೆ ಅನಿಸ್ತೈತೇನ್ರಿ? ಹೇಳ್ರಿ ಕಮೆಂಟ್ ಸೆಕ್ಷನ್ನಾಗ. ಅದಕ್ಕಂತ ಹೇಳಿ ನಾವು ಇವತ್ತಿನ ನಮ್ಮ ವಿಡಿಯೋದಾಗ ರೀ ಭಾಳ ಮಸ್ತ್ ಆಗಿರುವಂತಹ ಮೊಸರು ಮೆಣಸಿನ್ಕಾಯಿ ಖಾರನ್ನು ತೋರ್ಸಕತ್ತೀವ್ರಿ. ಭಾಳ ಈಸಿಯಾಗಿ ಮಾಡ್ಕೊಬೋದು, ಕಡಿಮೆ ಸಮಯದಾಗ ಮಾಡ್ಕೊಬೋದು. ಹೆಂಗಂತ ನೋಡಕ್ರಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪಟ್ನ ಮಾಡಿಬಿಡ್ರಿ. ಹಿಂಗೆ ಮೆಣಸಿನ್ಕಾಯಿ ಸಿಗ್ತಿರ್ತಾವ್ರಿ, ದಪ್ಪನೂ ಇರ್ತಾವು, ಖಾರ ಭಾಳ ಕಡಿಮೆ ಇರ್ತಾವ್ರಿ. ನಿಮಗೆ ಇವು ಸಿಗಲಿಲ್ಲ ಅಂದ್ರೆ ನೀವು ಮನ್ಯಾಗಿರೋ ಮೆಣಸಿನ್ಕಾಯಿ ತಗೋರಿ, ಆದ್ರೆ ಸ್ವಲ್ಪ ಖಾರ ಕಡಿಮೆ ಇರುವಂಥವು ನೋಡ್ಕೊಂಡು ತಗೋರಿ. ಆಮೇಲೆ ಯಾವುದು ಸಿಗಲಿಲ್ಲ ಅಂದ್ರೆ ನೀವು ಕ್ಯಾಪ್ಸಿಕಮ್ ತೊಗೊಂಡ್ರು ನಡಿತೈತ್ರಿ. ಈ ರೀತಿಯಾಗಿ ಅವ್ನೇನು ಮಾಡ್ರಿ, ತುಂಬ ಎಂಬ ತೆಗೆದು ತುದಿನೂ ತೆಗೆದು ಚಲೋ ತೊಂದು ಇರ್ಲಿ ಬಿಡ್ರಿ, ತುಂಬ ಆಡ ತೆಗೀರಿ. ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಅವನ್ನ ಒಂದು ಚಾಪರ್ದಾಗ ಹಾಕ್ರಿ, ಇಲ್ಲ ಸಣ್ಣಂಗಿನ ನೀವು ಮೊದ್ಲ ಕಟ್ ಮಾಡಿ, ಎರಡರಾಗ ಒಂದು ಮಾಡಿ. ಆಮೇಲೆ ಅದಕ್ಕೆ ಬೆಳ್ಳುಳ್ಳಿ ಹೆಸರು ಹಾಕ್ರಿ, ಸ್ವಲ್ಪ ನೋಡ್ಕೊಂಡು ಎಟ್ಬೇಕು ಅಟ್ಟ ಉಪ್ಪನ್ನು ನೀವು ಇಲ್ಲಿ ಸೇರಿಸ್ರಿ. ಅದಾದ್ಮೇಲೆ ಇದನ್ನು ದಮ್ ದಮ್ಮಂಗೆ ಉಳಿಯೋಂಗೆ ನೀವು ಮಿಕ್ಸರ್ ಜಾರ್ದಾಗ ಮಾಡ್ಕೊಂಬಂದ್ರು ನಡಿತೈತಿ, ಉಲ್ಟಾ ರನ್ ಮಾಡಿ ಒಟ್ಟು ಅದನ್ನು ಸಣ್ಣಂಗೆ ಈ ರೀತಿ ಒಂದು ಈಡ್ ದಮ್ ಉಳಿಯೋಂಗೆ ಚಾಪ್ ಮಾಡ್ಕೊಂಡು ಬರ್ರಿ. ಇನ್ನು ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಒಂದು ಪಾಂಡ್ಯಾಗ ಸಾಸಿವೆ ಎಣ್ಣೆಯನ್ನು ಹಾಕ್ರಿ. ಥಂಡಿದಿಂದಾಗ ಸಾಸಿವೆ ಎಣ್ಣೆ ಭಾಳ ಒಳ್ಳೆಯದು, ಅದಕ್ಕೆ ನಾವಿಲ್ಲಿ ಹಾಕಿದ್ದೀವಿ. ಅದಾದ ನಂತರ ಅದರೊಳಗೆ ಮತ್ತೆ ಸಾಸಿವೆಯನ್ನು ಸ್ವಲ್ಪ ಸೇರಿಸ್ರಿ. ಮುಂದಕ್ಕೆ ಒಂದೀಟು ಅದ್ರಾಗ ಜೀರಿಗೆ, ಹಂಗೆ ಒಂದೀಟು ಇಂಗನ್ನು ನೀವಿಲ್ಲಿ ಹಾಕ್ರಿ. ಅದಾದ ನಂತರ ಚಾಪ್ ಮಾಡ್ಕೊಂಡು ಬಂದಂತಹ ಏನು ಮೆಣ್ಸಿನ್ಕಾಯಿ ಐತ್ರಲ್ಲ ಅದನ್ನು ತೊಗೊಂಬಂದ ಇಲ್ಲಿ ಸೇರಿಸ್ರಿ. ಆಮೇಲೆ ಅದನ್ನು ಕರೆಕ್ಟಾಗಿ ಒಂದು ಸ್ವಲ್ಪ ತಿರಿಬೇಡ್ರಿ. ಆಮೇಲೆ ನೀವು ಅನ್ಬೋದ್ರಿ, ಇದು ಮೆಣ್ಸಿನ್ಕಾಯಿ ಭಾಳ ಹಾಕಿದ್ರಿ, ಖಾರ ಐತಿ, ಹೊಟ್ಟೆ ಉರಿತೈತಿ ಅಂತ ಹೇಳಿ ಭಾಳ ಸಲ ನಾವು ಏನ್ರಿ ತೋರಿಸ್ದಾಗ ಕಮೆಂಟ್ ಸೆಕ್ಷನ್ದಾಗ ಬಂದು ಹೇಳ್ತಿರ್ತೀರಿ. ಇದು ಖಾರ ಕಡಿಮೆನೇ ಐತ್ರಿ, ನಾವು ಹೆಂಗೆ ತಿನ್ನತ್ತದೇವು, ಬರೋಬ್ಬರಿ ಖಾರ ಸಪ್ಪಗಿರ್ತದೆ ಮೆಣ್ಸಿನ್ಕಾಯಿ. ದಪ್ಪನ ಮೆಣ್ಸಿನ್ಕಾಯಿ ಅಷ್ಟು ಖಾರ ಇರುವುದಿಲ್ಲ. ಅದಕ್ಕೆ ಇಲ್ಲಿ ನಾವು ಹಾಕಿ ಮಾಡಿದ್ದೀವಿ. ನೀವು ಖಾರ ಕಡಿಮೆ ಇರುವಂಥ ಮೆಣ್ಸಿನ್ಕಾಯಿಂದ ಮಾಡಿರಿ. ಅದಾದ ನಂತರ ಇಲ್ಲಿ ಒಂದಿಟ್ಟು ಅರಿಶಿನ ಪುಡಿ, ಸ್ವಲ್ಪ ಮಸಾಲೆ ಖಾರ, ನೀವು ಅಚ್ಚ ಖಾರದ ಪುಡಿಯನ್ನು ಹಾಕ್ರಿ. ಅದಾದ ನಂತರ ಸ್ವಲ್ಪ ಧನಿಯಾ ಪೌಡ್ರ್ ಒಂದು ಈಟ್ ಒಗಿರಿ. ಮುಂದಕ್ಕೆ ಏನು ಮಾಡಿರಿ, ಇದ್ರೊಳಗೆ ಒಂದಿಟ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಂತ ಹೇಳಿ ಮಿಕ್ಸ್ ಕೊಡ್ರಿ. ಚಲೋ ತಂಗಿ ಮೊದಲ ಮೆಣ್ಸಿನ್ಕಾಯಿ ಹಾಕಿರಿ, ಮತ್ತೆ ಮ್ಯಾಲಿಂದ ಖಾರ ಹಾಕ್ತೀರಿ ಅಂತ ಹೇಳಿ ಅನ್ಬೋದು ನೀವು. ಆದ್ರೆ ಮಸಾಲೆ ಖಾರ ಹಾಕೋದ್ರಿಂದ ಟೇಸ್ಟ್ ಬರ್ತೈತಿ, ಅದಕ್ಕೆ ಸ್ವಲ್ಪ ಹಾಕಿ ಹಾಕ್ತೀವಿ ನಾವು. ಅದಾದ ನಂತರ ಇದಕ್ಕೆ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟ ಮೊಸರನ್ನು ಹಾಕ್ರಿ, ಹಾಕಿ ಮಿಕ್ಸ್ ಮಾಡಿರಿ. ಭಾಳ ಮಸ್ತಾಗಿರುವಂತಹ ಖಾರ ಮೊಸರು ಜೊತೆ ಸೇರಿ ಇನ್ನಟ್ರು ನಿಮ್ಗೆ ರುಚಿ ಅನಿಸ್ತೈತಿ. ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಒಂದು ಬೆಸ್ಟ್ ಕಾಂಬಿನೇಷನ್ ರೀ. ಭಾಳ ಮಸ್ತಾಗಿ ನೀವು ಮಾಡ್ಕೊಳ್ಬೋದು. 2-3 ದಿನ ಇಟ್ಟು ತಿಂದ್ರೂ ಏನೂ ಆಗೋದಿಲ್ಲ ರೀ. ಇಷ್ಟ ನೀವು ಮಾಡಬೇಕಾಗಿರೋ ಕೆಲಸ. ಮೊಸರು ಮೆಣಸಿನ್ಕಾಯಿಯ ಖಾರ ಸಿಂಪಲ್ ಆಗಿ ತಯಾರಾಗಿ ಬರ್ತೈತ್ರಿ. ಇದನ್ನು ನೀವು ಚಪಾತಿ, ರೊಟ್ಟಿ, ಪರೋಟ ಎಲ್ಲದ್ರ ಮ್ಯಾಲೆ ಹಾಕೊಂಡು ಮ್ಯಾಲ ಒಂದು ಈಟ್ ತುಪ್ಪ ಹಾಕೊಂಡು ತಿಂದು ನೋಡ್ರಿ, ಏನು ಭಾರಿ ಇರ್ತೈತ್ರಲ್ಲ ಟೇಸ್ಟ್. ನಿಮ್ಗೆ ಒಂದು ಬಾಯಿ ರುಚಿ ಕೆಟ್ಟಿತ್ತು ಅಂತಂದ್ರೆ ಏಕದಮ್ ಅಂದ್ರೆ ಏಕದಮ್ ಪದ್ಧ ಸರಿಯಾಗಿ ಸುದ್ದಾಗಿ ಬಿಡ್ತೈತೆ. ಹಂಗಾದ್ರೆ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.